ಬರಗಾಲ ಪರಿಹಾರ ಸಮರ್ಪಕವಾಗಿ ವಿತರಣೆಯಾಗಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಹೆಚ್.ಆರ್.ಬಸವರಾಜಪ್ಪ ಆಗ್ರಹಿಸಿದರು.
ಅದು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳನ್ನು ಬರಗಾಲವೆಂದು ಈ ಹಿಂದೆಯೇ ಘೋಷಣೆ ಮಾಡಲಾಗಿತ್ತು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ವಿಪತ್ತು ಮಾರ್ಗಸೂಚಿಯ ಪ್ರಕಾರ ಬಿಡುಗಡೆ ಮಾಡಿದ ಹಣವನ್ನಷ್ಟೇ ಕೊಡ್ತಾ ಇದೆ. ಹಿಂದಿನ ಸರ್ಕಾರ ರಾಜ್ಯ ವಿಪತ್ತು ನಿಧಿಯಿಂದ ಸೇರಿಸಿ ಹಣ ಬಿಡುಗಡೆ ಮಾಡ್ತಿದ್ರು ಎಂದರು. ಇನ್ನು ರಾಜ್ಯ ಸರ್ಕಾರ ರಾಜ್ಯ ವಿಪತ್ತು ನಿಧಿಯಿಂದ ಹಣವನ್ನ ಬಿಡುಗಡೆ ಮಾಡಿ ರೈತರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು. ಈಗ ಬಿತ್ತನೆಯ ಸಮಯವಾಗಿದೆ. ರೈತರು ಬೀಜ ಗೊಬ್ಬರ ಖರೀದಿಸಬೇಕಾಗಿದೆ. ಆದ್ದರಿಂದ ತಕ್ಷಣವೇ ಪರಿಹಾರ ಹಣವನ್ನ ರೈತರ ಖಾತೆಗೆ ಜಮಾ ಮಾಡಬೇಕೆಂದು ಆಗ್ರಹಿಸಿದರು.
ಪ್ರತಿಯೊಬ್ಬರಿಗೂ ಬರ್ತಾ ಇಲ್ಲ. ಬೆಳೆ ವಿಮೆ ಬಂದ್ರೆ ಅದು ಕೂಡ ಅನುಕೂಲ ಆಗುತ್ತೆ ಮುಂದಿನ ಇದಕ್ಕೆ. ಅದನ್ನ ನಾವು ಗ- ಗಲಾಟೆ ಮಾಡಿ ಅಲ್ಲಿ Davanagere D C S P ಅವ್ರ ಜೊತೆ ಮಾತಾಡಿ ಅವ್ನ ಸಾಲ ರೈಟ್ ಅಪ್ ಮಾಡಿಸಿ.
ಈಚೆ ಕೈಯಾಗ ಕೊಟ್ಟು ಈಚೆ ಕೈಯಾಗ ಕಸ್ಕೊಳ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಗ್ಯಾರಂಟಿ ಯೋಜನೆಗಳಿಗೆ ಇವತ್ತು ಫಲ ಕೊಡಬೇಕಾಗಿತ್ತು ಆ ಆ ಸರ ಪಕ್ಷಕ್ಕೆ. ಇವತ್ತು ಫಲ ಕೊಡಲಿಲ್ಲ. ಗ್ಯಾರಂಟಿ ಯೋಜನೆ ಕರ್ನಾಟಕದಲ್ಲಿ ಫಲ ಕೊಡಲಿಲ್ಲ ಅಂತಲೇ ನಮ್ಗೆ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಆ ಕಡೆ ಎರಡು ಸಾವಿರ ಕೊಟ್ಟರೆ ಈ ಕಡೆ ಅದೇ ಕುಟುಂಬದಿಂದ ಇವತ್ತು ಪಾಣಿ, ಮ್ಯುಟೇಷನ್ನು, ಹದ್ಬಸ್ತು, ಸ್ಕೆಚ್ಚು, ಆಮೇಲೆ ಅಫಿಡವಿಟ್ಟು ಇಪ್ಪತ್ತು ರೂಪಾಯಿ ಛಾಪ ಹಾಕೋದಾಯ್ತು, ಈಗ ನೂರು ರೂಪಾಯಿ ತಗೋಬೇಕು. ಆಮೇಲೆ ಸ ರಿಜಿಸ್ಟರ್ ಆಫೀಸ್ನಲ್ಲಿ ಪ್ರತಿಯೊಂದಕ್ಕೂ ಕೂಡ ಇವತ್ತು ಜಾಸ್ತಿ ಮಾಡಿದ್ದಾರೆ ಸರ್ಕಾರ. ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ಜಾತಿ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು ಯಾವ ತಗೊಳೋದು ಕೂಡ ಒಂದಕ್ಕೆ ಎರಡರಷ್ಟು ಮಾಡಿದ್ದಾರೆ. ಆದ್ದರಿಂದ ಗ್ಯಾರಂಟಿ ಯೋಜನೆಗಳನ್ನು ನೀವು ಯಾವುದಾದ್ರು ಶ್ರೀಮಂತರಿಗೆ ತೆರಿಗೆ ಹಾಕಿ ಸರ್ಚಾರ್ಜ್ ಹಾಕಿ ವಸೂಲಿ ಮಾಡಿ ಗ್ಯಾರಂಟಿ ಯೋಜನೆ ಕೊಡಿ. ಶ್ರೀಮಂತರ ಹತ್ರ ಕಸ್ಕೊಂಡು ಕೊಡಿ. ನೀವು ಬಡವ್ರ ಹತ್ರನೇ ಕಸ್ಕೊಂಡು ನೀವು ಬಡವ್ರಿಗೆ ಕೊಡ್ತೀವಿ ಅಂದರೆ ಅರ್ಥ ಇಲ್ಲ ಅದ್ರಾಗೆ. ಆದ್ದರಿಂದ ಗ್ಯಾರಂಟಿ ಯೋಜನೆಗೆ ಜನಸಾಮಾನ್ಯರಿಗೆ ರೈತರ ಮೇಲೆ ಹೊರೆ ಹಾಕಬಾರ್ದು ಅಂತಕ್ಕಂಥದ್ದನ್ನು ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ I P ಸೆಟ್ಗಳಿಗೆ ಸ್ವಯಂ ವೆಚ್ಚ ಯೋಜನೆ ಅದು ಆವಾಗಲಿಂದ ಹೇಳ್ತಾ ಇದ್ದೀವಿ, ಇನ್ನೂ ವಾಪಸ್ ತೆಗಿತಾ ಇಲ್ಲ. ಸ್ವಯಂ ಸ್ವಯಂ ವೆಚ್ಚ ಅಂದರೆ ಒಬ್ಬ ಒಂದು ಎಕರೆ ಎರಡು ಎಕರೆ ಇರ್ತಕ್ಕಂಥ ರೈತ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಅವನೊಂದು I P ಸೆಟ್ಟಿಗೆ ಸಂಪರ್ಕ ತಗೋಬೇಕಾದ್ರೆ ಒಂದು ಟಿ ಸಿ ಹಾಕಿ ಒಂದೇ ಕಂಬ ಹಾಕಿ ತಗೋಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ತಗೋಬೇಕಾಗುತ್ತೆ. ಯಾರೂ ತಗೊಳಕ್ಕಾಗೋದೇ ಇಲ್ಲ. ಆಮೇಲೆ ಇವತ್ತು ಸರ್ಕಾರ ಮೊದಲು ಈ ವರ್ಷ ಮಳೆಗಾಲ ಆಗದೆ ಎಲ್ಲ ಬೋರ್ವೆಲ್ಲು, ಕೆರೆ ಕಟ್ಟೆ ಎಲ್ಲೂ ನೀರಿಲ್ಲದೆ, ಬೋರ್ವೆಲ್ದೆ ಕುಡಿಯೋ ನೀರಿಗೂ ಕೂಡ ಇವತ್ತು ಭಾಳಷ್ಟು ತೊಂದರೆ ಆಗಿದೆ. ಅದನ್ನು ಕಡ್ಡಾಯವಾಗಿ ಮಳೆ ಕೊಯ್ಲು.